ಹಾಸನ ಜಿಲ್ಲೆ ಅರ್ಕುಲ್ಗೂಡು ತಾಲೂಕು ಅನಂತ ಸುಬ್ರಾಯರು ಕಂಡು ಹಿಡಿದಂತ ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್ ಇವರೇ ಆ ಪ್ರಾತಸ್ಮರಣೀಯ ಪುಣ್ಯಾತ್ಮರು ಇಲ್ಲಿ ನಿಂತಿರ್ತಕ್ಕಂಥವ್ರು ಅವರ ಮಗನಾದಂಥ ಮಂಜುನಾಥರವರು ಎಲೆಮರೆ ಎಲೆಮನೆ ಕಾಯಿ ಅಂತ ಇದಾರೆ ಇವರು ನಾವು ಗುರುತಿಸಲಿಲ್ಲ ಇಲ್ಲಿವರೆಗೂ ಗುರುತಿಸಲಿಲ್ಲ ರೀ ನೋಡ್ರಿ ಇಲ್ಲಿ ತೋರ್ಸಿ ಮಂಜು ಇಲ್ಲಿ ಇವತ್ತು ನನ್ನ ಜೊತೆ ಮಂಜು ಇದಾರೆ ಇಲ್ಲಿ ಒಂಬೈನೂರ ಅರವತ್ತರಲ್ಲಿ ಇದರ ಡಿಸೈನ್ ಅನ್ನ ಮಾಡಿದಂತ ಅನಂತ ಸುಬ್ರಾಯರು ಇದನ್ನ ಸರ್ಕಾರಕ್ಕೆ ಸಲ್ಲಿಸುತ್ತಾರೆ ಸರ್ಕಾರದ ಅನುಮೋದನೆ ದೊರೆತು ಇದನ್ನ ಕಂಪನಿಗೆ ಕಳಿಸಲಾಗಿ ಕಂಪನಿಯಿಂದ ತಯಾರಾಗಿ ಈ ಟೈಪ್ ರೈಟರ್ ಬರುತ್ತೆ ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್ ಎಪ್ಪತ್ತೆರಡರಲ್ಲಿ ದೇವರಾಜ್ ಜರ್ಸು ಅವರು ಇವರ ಸಾಧನೆಯನ್ನು ಗುರುತಿಸಿ ಇವ್ರಿಗೊಂದು ಶಾಲು ಮತ್ತೆ ಇದನ್ನ ಹಾರ ಹಾಕಿ ಸನ್ಮಾನ ಮಾಡ್ತಾರೆ ಮತ್ತು ಅದಾದ ನಂತರ ಇವರು ಕೆ ವಿ ಶಂಕರ್ ಗೌಡರು ತಾವು ಶಿಕ್ಷಣ ಸಚಿವರಾಗಿದ್ದಂತ ಕಾಲದಲ್ಲಿ ಇವರು ನಮ್ಮ ದೇ ಗೌಡ್ರ ವಿ ಸಿ ಆಗಿದ್ದಾಗ ಮೈಸೂರು ಯೂನಿವರ್ಸಿಟಿಯಿಂದ ಇವ್ರು ಒಂದು ಸನ್ಮಾನ ಮಾಡ್ತಾರೆ ಬಿಟ್ರೆ ಇನ್ನೇನು ಪ್ರಯೋಜನ ಇವ್ರ ಹೆಸರಲ್ಲಿ ಒಂದ್ ರಸ್ತೆ ಇಲ್ಲ ಇವ್ರ ಹೆಸರಲ್ಲಿ ಪಾಠ ಪ್ರವಚನ ಇಲ್ಲ ಇವ್ರು ನೆನೆಸ್ಕೊಳ್ಳುವಂತ ಯಾವ್ದೇ ಕೆಲಸ ಕಾರ್ಯನೂ ಆಗಿಲ್ಲ ನೋಡ್ರಿ ಎಂತ ದುರಂತ ಅಲ್ವೇನ್ರಿ ಯಾರಪ್ಪ ಅನಂತ ಸುಬ್ರಾಯರು ಅಂತ ಕೇಳಿದ್ರೆ ಕನ್ನಡದ ಮೊದಲ ಟೈಪ್ ರೈಟರ್ ಕನ್ನಡದಂತ ಪ್ರಾತಸ್ಮರಣೀಯ ಅಂತ ಹೇಳ್ರಿ ಏನ್ರಿ ಕಷ್ಟ ನಮಗೆ ಇವ್ರ ಹೆಸರಲ್ಲಿ ಒಂದ್ ಪಾಠದಲ್ಲಿ ಒಂದ್ ಪಾಠ ಸೇರಿಸ್ರಿ ಕನ್ನಡದ ಮತ್ತೊಮಗ ಟೈಪ್ ರೈಟ್ ಗರ್ ಕಂಡದವ್ರು ನಮ್ಮ ಹಾಸನ ಜಿಲ್ಲೆ ಹಸನ್ ಅಕ್ಕುಲ್ಗೂರ್ ತಾಲೂಕು ಅನಂತ ಸುಬ್ರಾಯರು ಅಂತ ಏನ್ ಕಷ್ಟ ನಮ್ಗೆ ನೋಡ್ರಿ ಚೀನಾ ಮತ್ತೆ ಅವರು ತಮ್ಮ ತಮ್ಮ ಭಾಷೆಯಲ್ಲಿ ತಂತ್ರಜ್ಞಾನವನ್ನು ಕಲ್ತು ಅವರು ವಿಶ್ವದ ಅಗ್ರಮಾನ್ಯ ರಾಷ್ಟ್ರ ಆಗಿರ್ಬೇಕಾರೆ ನಾವು ನಮ್ ಕನ್ನಡದಲ್ಲಿ ಏನ್ ಕಷ್ಟ ಯಾಕೆಂದ್ರೆ ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ ನಾವು ನಮ್ ಕನ್ನಡದಲ್ಲಿ ಇವೆಲ್ಲ ಸಾಧಿಸಬಹುದು ಅಂತ ತೋರ್ಸಿಕೊಟ್ಟಂತ ಪುಣ್ಯಾತ್ಮ ಅನಂತ್ ಸುಬ್ರಾಯ್ ನಮ್ಗೆ ಅವ್ರು ಬೇಕೇ ಆಗಿಲ್ಲ ನಮ್ಗೆ ಏನಿದ್ರು ಇಂಗ್ಲೀಷು ಏನಿದ್ರು ಇಂಗ್ಲೀಷು ನಾವ್ ಏನಿದ್ರು ದಾಸ್ತಿ ಅಷ್ಟೇ ಕನ್ನಡದಲ್ಲೇ ಕಲಿತು ನಾವು ಚೀನಿಯರಂತೆ ಮುಂದಕ್ಕೆ ಹೋಗ್ತೀವಿ ಆ ಇಚ್ಛಾಶಕ್ತಿ ನಮ್ಮಲ್ಲಿಲ್ಲ ನಮ್ದು ಏನಿದ್ರು ಇನ್ನೊಬ್ರು ಫಾಲೋ ಅಷ್ಟೇ ಯಾಕೆಂದ್ರೆ ನಮ್ಮಲ್ಲಿ ಆ ಇಚ್ಛಾಶಕ್ತಿ ಇದ್ದಿದ್ರೆ ಕನ್ನಡದಲ್ಲಿ ಟೈಪ್ ರೈಟ್ರ್ ಬಂದಿದೆ ಕನ್ನಡದಲ್ಲಿ ಎಲ್ಲ ಬರೀ ಬರೋದಾಯ್ತಲ್ಲ ಎಲ್ಲ ತಂತ್ರಜ್ಞಾನನು ಕನ್ನಡದಲ್ಲಿ ಬರುತ್ತೆ